ಭಾಳ ಭಾಳ ಉತ್ತೇಜಿನ ಉತ್ತೇಜಿತನಾಗಿ ಊಟ ಮಾಡೋದು ಬಿಟ್ಟು ಒಂದೆ ಯಾಕೆಂದರೆ ಮಾಧ್ಯಮದಲ್ಲೆಲ್ಲ ಇವತ್ತು ಪರಮೇಶ್ವರವರು ಬಹಿರಂಗಪಡಿಸ್ತಾರೆ ಬಹಿರಂಗಪಡಿಸ್ತಾರೆ ಅಂಥೇಳಿ ಭಾಳ ಒಂದು ದೊಡ್ಡ ಸುದ್ದಿಯಾಗಿತ್ತು ನಾನು ಅಂತಲ್ಲ ಇಡೀ ಕರ್ನಾಟಕದ ಏಳು ಕೋಟಿ ನೋಡ್ತಾ ನೋಡ್ತಾಯಿದ್ರು ಏನೋ ಇವತ್ತು ಪರಮೇಶ್ವರ್ ಅವರು ಬಹಿರಂಗಪಡಿಸ್ತಾರೆ ಅಂಥೇಳಿ ಅದು ಯಾವುದೋ ಒಂದು ಆಡಿತ್ತು ಯಾವ್ದಪ್ಪ ಅದು ಯಾವುದು ಯಾರು ತಿಳಿಯರು ನಿನ್ನ ಭುಜ ಭುಜಬಲದ ಪರಾಕ್ರಮ ಸರ ಸಮರದೋಳ್ ಬಾಣ ಹೂಡು ಅಂತೇಳಿ ಇಲ್ಲಿ ಅವನ್ನ ನೋಡಿದ್ರೆ ಆ ಮಾಸ್ಕ್ ಮ್ಯಾನು ಬೆಟ್ಟ ಆಗದ್ಬಿಟ್ಟು ಇಲಿನೂ ಸಿಕ್ಲಿಲ್ಲ ಇಲ್ಲಿ ನಮ್ಮ ಪರಮೇಶ್ವರವರು ಒಂದು ಸೊಳ್ಳೆನೂ ಸಿಕ್ಲಿಲ್ಲ ಅವ್ರು ಹೇಳಿರೋದ್ರಲ್ಲಿ ಏನು ಇಲ್ಲ ಏನ ಪಾಪ ಬರ್ಕೊಟ್ಟಿದ್ರು ಯಥಾವತ್ತಾಗಿ ಓದ್ಬಿಟ್ಟಿದ್ದಾರೆ ಇಲ್ಲಿ ನನಗನ್ಸುತ್ತೆ ನನಗೆ ಅನಿಸೋ ಅಂಥದ್ದು ಒಂದು ಕ್ಯಾಬಿನೆಟ್ ಅಂದರೆ ಎಲ್ಲ ಒಗ್ಗಟ್ಟಾಗಿರ್ಬೇಕು ನಮ್ಮ ಒಬ್ಬ ಸ್ನೇಹಿತರು ಹೇಳ್ತಾರೆ ಈ ಧರ್ಮಸ್ಥಳ ಇದೆಯಲ್ಲ ಈ ಧರ್ಮಸ್ಥಳದ ಈ ವಿಚಾರದಲ್ಲಿ ಈ ಧರ್ಮಸ್ಥಳ ತ ಅನ್ಯಾಯ ಮೋಸ ಇಷ್ಟೆಲ್ಲ ಅನಾಹುತ ಆಗಿದೆಯಲ್ಲ ಅದರಿಂದ ಷಡ್ಯಂತ್ರ ಇದೆ ಷಡ್ಯಂತ್ರ ಇದೆ ಅಂತ ಪದೇ ಪದೇ ಹೇಳ್ತಾರೆ ಇಲ್ಲಿ ನಮ್ಮ ಪರಮೇಶ್ವರ್ ಅವರು ಏನೂ ಇಲ್ಲ ಅದನ್ನು ಟೆಸ್ಟ್ ಮಾಡ್ತಾ ಇದ್ದೀರಿ ರಿಪೋರ್ಟ್ ಕಳಿಸಿದ್ದೀರಿ ಅದು ಸದನದಲ್ಲಿ ಪ್ರಶ್ನೆಗೆ ಉತ್ತರ ಕೊಡ್ತಾರಲ್ಲ ಹಂಗೆ ಅಷ್ಟೇ ಇಲ್ಲಿ ನಾವು ಪ್ರಮುಖವಾಗಿ ಕೇಳಿರ್ತಕ್ಕಂಥದ್ದು ನೀವು ಎಸ್ ಐ ಟಿ ರಚನೆ ಮಾಡಿದ್ರಲ್ಲ ಯಾರು ಒತ್ತಡದಲ್ಲಿ ಮಾಡಿದ್ರಿ ಹೇಳಲೇ ಇಲ್ಲ ಎಲ್ಲ ಅವ್ರು ಹೇಳ್ತಾರೆ ಅಲ್ಲ ಒಂದು ಅಂಶ ನೀವು ಸ ಸಮಾಧಾನ ಹಾಂ ಒತ್ತಡ ಹೇಳಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಅವತ್ತೊಂದು ಪತ್ರಿಕೆ ತೆಗೆದು ನೋಡಿ ಒಂದು ವಾರದ ಪತ್ರಿಕೆ ಸಿ ಎಂ ಮನೆಗೆ ಯಾರ್ಯಾರು ಪ್ರಗತಿಪರರು ಈ ನಗರ ನಕ್ಸಲ್ರು ಯಾರು ಏನೇನು ಹೋಗಿದ್ರು ಆ ಫೋಟೋಗಳೆಲ್ಲ ಹಾಕಿ ಅವ್ರ ಮನವಿ ಕೊಟ್ಟಿದ್ದಾರೆ ಎಲ್ಲರು ಯಾರು ಹೋಗಿದ್ದವರು ಏ ನಾವಿದ್ರ ನಾವೆಲ್ಲ ಹೋಗಿದ್ದೀರೇನಪ್ಪ ಎಸ್ ಐ ಟಿ ಮಾಡಿ ಅಂತ ನಾವ್ಯಾರು ಹೋಗಿಲ್ಲ ಒತ್ತಡ ಮಾಡಿದವ್ರ ಹೆಸರೆಲ್ಲ ಇದೆ ಅವ್ರ ಫೋಟೋನು ಪತ್ರಿಕೆಯಲ್ಲಿ ಬಂದಿದೆ ಅವ್ರು ಏನು ಒತ್ತಡ ಹಾಕೋದ್ರೂ ಬಂದಿದೆ ಇಷ್ಟಿದ್ರು ನನಗೆ ಯಾರೋ ಹೇಳಿದ್ರು ಪತ್ರಿಕೆ ಒಂದು ಪತ್ರಿಕೆಯಲ್ಲಿ ಬಂದಿತ್ತು ಹೈ ಹೈಕಮಾಂಡ್ ಹೇಳ್ತು ಅದಕ್ಕೋಸ್ಕರ ಎಸ್ ಐ ಟಿ ಮಾಡಿದ್ರಿ ಈಗ ಏನು ಹೇಳ್ತಾ ಇದಾರೆ ಸತ್ಯ ಅಂತ ಹೇಳಿ ಮಾಡ್ತಾ ಇದ್ದೀರಿ ಅಂತ ಅವರು ಒಪ್ಕೊಂತೀನಿ ಧರ್ಮ ಧರ್ಮಸ್ಥಳದ ಏನೋ ಒಂದು ತಪ್ಪುಗಳೇನಾಗಿದೆ ಸರಿ ಏನಾಗಿದೆ ಅದು ಜಗತ್ತಿಗೆ ಬಂದ್ಬಿಡ್ಲಿ ಅವರು ಪವಿತ್ರರಾಗೋತಾರೆ ಅಂತ ಆಗೋ ಅನಾಚಾರ ಎಲ್ಲ ಆಗೋಗ್ಬಿಟ್ಟಿದೆ ಈಗ ಕೋಟ್ಯಾಂತರ ಜನ ನೋಡ್ಬಿಟ್ಟಿದ್ದಾರೆ ಧರ್ಮಸ್ಥಳದಲ್ಲಿ ರೇಪು ಧರ್ಮಸ್ಥಳದಲ್ಲಿ ಕೊಲೆ ರೇಪು ಎಲ್ಲ ನೋಡಿದ್ದಾರೆ ನೀವು ಹೇಳಿದೆಲ್ಲ ಸ್ಟೇಟ್ಮೆಂಟ್ ಎಷ್ಟು ಜನ ನೋಡ್ತಾರೆ ಎಷ್ಟು ಜನ ನೋಡ್ತಾರೆ ಎಲ್ಲರೂ ನೋಡ್ತಾರ ನೀವು ಎಸ್ ಐ ಟಿ ರಚನೆ ಮಾಡಿದ್ರಲ್ಲ ನಾನು ಬೆಳಿಗ್ಗೆನು ಪ್ರಸ್ತಾವ ಮಾಡಿದೆ ಅವನ ಯಾವ ತಲೆ ತಲೆ ಹಿಡ್ಕ ಸಾರಿ ತೆಗೆದುಹಾಕಿ ಅದನ್ನ ಅವನು ಅವ್ನೇಳ್ದ ಮುಖ್ಯಮಂತ್ರಿಗಳು ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅವ್ರನ್ನ ಜೈಲಿಗೆ ಹಾಕಿ ನಾನು ಇವಾಗ ಮತ್ತೆ ಒಂದ್ಸರಿ ನೋಡ್ಕೊಂಬಂದೆ ಜೈಲಿಗೆ ಹಾಕಿ ಹೇಳಿದ ನಾನು ನೋಡಿದ್ದೀನಿ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ದಾರೆ ನೀವು ಅದನ್ನು ಹೇಳಿದಿರಾ ಅದು ಮೇನಲ್ಲಿ ಆಗಿರೋದು ಅಂತ ಮೇನಲ್ಲಿ ನಿಮ್ಮದೇ ಸರ್ಕಾರ ಹದಿಮೂರನೇ ತಾರೀಕು ಚುನಾವಣೆ ನಡೆದಿರೋದು ಇಪ್ಪತ್ತೊಂಬತ್ತನೇ ತಾರೀಕು ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿರೋದು ನಿಮ್ಮದೇ ಸರ್ಕಾರ ಹಾಗಾದ್ರೆ ಎಸ್ ಐ ಟಿ ರಚನೆ ಮಾಡಿ ಮುಖ್ಯಮಂತ್ರಿಗಳು ಆ ಇಪ್ಪತ್ತೆಂಟು ಹಣ ಎಲ್ಲೆಲ್ಲಿ ಉಣಿದಾರೆ ತೆಗಿರಿ ಅಶೋಕ್ ನಾವು ಮುಖ್ಯಮಂತ್ರಿಗಳು ವಿರುದ್ಧ ಅಲ್ಲ ಈ ತರದ ವ್ಯಕ್ತಿಗಳು ಯಾರು ಸಮಾಜ ಇಂಥವ್ರ ಬಗ್ಗೆ ನೀವ್ ಏನ್ ಕ್ರಮ ತೆಗೆದುಕೊಳ್ತೀರಾ ಒಂದು ಸ್ಪಷ್ಟ ಸಂದೇಶ ಹೋಗ್ಬೇಕಾಯ್ತಲ್ಲ ವಿಶ್ವನಾಥ್ ವಿಶ್ವನಾಥ್ ಮಾತಾಡಿದ್ರು ವಿಶ್ವನಾಥ್ ಮಾತಾಡಿದಾಗ ವಿಶ್ವನಾಥ್ ಬಗ್ಗೆನೂ ಅವರು ಹೇಳಿದ್ರು ಈ ಸದನದಲ್ಲಿ ಏನಾದ್ರು ಮಾತಾಡಿದ್ರೆ ಸದನದಲ್ಲೂ ನಮ್ಗೆ ಬೆಲೆ ಇಲ್ಲ ಸದನದಲ್ಲೂ ಬೆಲೆ ಇಲ್ಲ ನಮ್ಗೆ ನಿಮಿಷದ್ದು ಕಾಮೆಂಟ್ ಮಾಡ್ತೀರವಾಗಿ ಸದನದಲ್ಲಿ ಯಾಕೆ ಮಾತಾಡ್ಬೇಕು ನಾವು ಸದನದಲ್ಲಿ ಯಾಕೆ ಮಾತಾಡ್ಬೇಕು ನಾವು ಅದರಿಂದ ನನಗೆ ಇಲ್ಲಿ ಕುಮಾರ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಇದರಿಂದ ಷಡ್ಯಂತ್ರ ಇದೆ ಅಂತ ಹೇಳಿದ್ದಾರೆ ಇಲ್ಲಿ ಇವರು ನನಗೇನು ಏನು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೆ ನೀನು ಆಮೇಲೆ ಮಾತಾಡಪ್ಪ ಏನು ಮಾತಾಡಿ ಮುಖ್ಯಮಂತ್ರಿ ಈಗ ಮಾತಾಡಬೇಡ ಅವ್ರು ಮಾತಾಡಿ ಆಗ್ಲಿ ಹೇಳ್ತಾರೆ ಕೇಳಿ ಅವ್ರು ಮಾತಾಡ್ತಾರೆ ಓಮೇಶ್ ಉತ್ತರ ಕೊಡ್ತಾರೆ

ಇಲ್ಲಿ ನನ್ನ ನಮಗಿರೋಂತ ಪ್ರಶ್ನೆ ಅವನು ಫಸ್ಟ್ನೇ ದಿನನೇ ಬರೋವಾಗ ಒಳ್ಳೆ ಒಳ್ಳೆ ಏನೋ ಎಂಟ್ರಿ ಅಂತಾರಲ್ಲ ಸಿನಿಮಾ ಬರ್ಬೇಕಾದ ಟ್ರೇಲರ್ ತರ ಬುರ್ಡೆ ಇಟ್ಕೊಂಬಂದ ಟ್ರೇಲರ್ ತರ ಬುರ್ಡೆ ಇಕಂಬಂದ ಬುರ್ಡೆ ತಕ್ಷಣ ಎಲ್ಲ ದಂಗಾಗೋ ಹುಟ್ರು ಓ ಏನೋ ಇರ್ಬೇಕು ಏನೋ ಇರ್ಬೇಕು ಬುರ್ಡೆನೇ ತಂದವನೇ ಅಂದ್ರೆ ಇನ್ನು ಎಷ್ಟು ಹಣ ತೋರಿಸಬಹುದು ಇವನು ಅಂತ ಅವನು ಬುರ್ಡೆ ತಂದಲ್ಲ ಎಲ್ಲಿಂದ ತಂದ ನಿಮಗೂ ಗೊತ್ತಿದೆ ಕಾನೂನು ಪ್ರಕಾರ ಗೃಹ ಸಚಿವರಿಗೂ ಗೊತ್ತಿದೆ ನೀವು ಹಣ ಮೇಲೆ ತೆಗಿಯಕ್ಕೆ ನಿಮ್ಗೆ ಅಧಿಕಾರ ಇಲ್ಲ ನಿಮಗೆ ಕಾನೂನು ಪ್ರಕಾರ ಅಧಿಕಾರನೇ ಇಲ್ಲ ಇದೆಯಾ ತಹಸೀಲ್ದಾರ್ ಹೋಗ್ಬೇಕು ಕೋರ್ಟ್ ಆದೇಶ ಮಾಡಬೇಕು ಕೋರ್ಟ್ ಆದೇಶ ಮಾಡಬೇಕು ಯಾವ್ದಾನ ತೆಗಿಬೇಕಾದ್ರೆ ಕೋರ್ಟ್ ಆದೇಶ ಮಾಡಬೇಕು ಕ್ಯಾಮ್ರಾ ಹಾಕಬೇಕು ಸಿ ಸಿ ಟಿವಿ ಕ್ಯಾಮ್ರಾಗಳನ್ನೆಲ್ಲ ಹಾಕಿ ಅದೇ ತೆಗಬೇಕು ಇವನ್ ಹೆಂಗ್ ತಗೊಂಡ ಯಾಕೆ ಕೇಳಲಿಲ್ಲ ನೀವು ಈ ಸರ್ಕಾರ ಜವಾಬ್ದಾರಿಯುತ ಸರ್ಕಾರ ಆಗಿದ್ರೆ ಈ ಸರ್ಕಾರ ಯಾಕೆ ಕೇಳಿಲ್ಲ ಅವನ್ ಅರೆಸ್ಟ್ ಮಾಡ್ಬೇಕಾಯ್ತು ಈ ಬುರ್ಡೆ ಫಸ್ಟ್ ಆ ಬುರ್ಡೆ ಎಲ್ಲಿತ್ತು ಅಂತ ಚೆಕ್ ಮಾಡ್ಬೇಕಾಯ್ತು ಈ ಎಸ್ ಐ ಟಿ ಅವರು ಏನ್ ಕರೆದಿದ ಅವನ್ ಹಿಂದೆ ಎಲ್ಲೋದ್ರೆ ಹಿಂಗೆ ದಡದಡ ಅಂತ ಓಡೋತಾರೆ ದಡ ದಡ ಅಂತ ಬರ್ತಾರೆ ಅವ್ನು ಹಿಡಿದು ಬಿಟ್ಟಿದ್ರೆ ಅವ್ನು ಬುರ್ಡೆ ಬಿಡ್ತಾನಾ ಇಲ್ಲ ಅಂತ ಕ್ಲೀನ್ ಆಗಿ ಗೊತ್ತಾ ಇತ್ತು ಬುರ್ಡೆ ಬಿಟ್ಬಿಟ್ರಿ ನೀವು ಇವತ್ತು ಸರ್ಕಾರದ ಒಂದ್ ಇಷ್ಟೊಂದು ಹಣವನ್ನ ತೆಗೆದುಕೊಂಡಿದ್ದೀರಾ ಒನ್ ಸೆಕೆಂಡ್ ವಿರೋಧ ಇವತ್ತು ಅನಾಮಿಕಾಕ ಸರಿಯಲ್ಲ ಇದೊಂದು ಅತ್ಯಂತ ಗಂಭೀರವಾಗಿರ್ತಕ್ಕಂಥ ವಿಷಯದ ಬಗ್ಗೆ ಅಲ್ಲ ಅತ್ಯಂತ ಗಂಭೀರವಾಗಿರ್ತಕ್ಕಂಥ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ ಸನ್ಮಾನ್ಯ ಗೃಹ ಸಚಿವರು ಹೇಳಿದ್ರು ಎಕ್ಸೂಮ್ ಮಾಡಬೇಕಾದ್ರೆ ಸಬ್ ಡಿವಿಜನಲ್ ಮ್ಯಾಜಿಸ್ಟ್ರೇಟ್ ನತ್ರ ಅವ ಮಾತ್ರ ಮಾಡಬಹುದು ನಮಗೂ ಅಧಿಕಾರ ಇಲ್ಲ ಇದನ್ನೆಲ್ಲ ಸ್ಪಷ್ಟಗೊಳಿಸಿದ್ದಾರೆ ಪ್ರಚಾರಕ್ಕೆ ಮಾತಾಡುವ ಮಾತಾಗಬಾರ್ದು ಅಲ್ಲ ಸರ್ ಅದನ್ನೇ ಹೇಳಿದ್ದು ನಮ್ಮ ನಾಯಕರು ಅದನ್ನೇ ಹೇಳಿ ಜಾನಂದೇವ್ರೆ ಅವ್ರಿಗೆಲ್ಲ ಬಿಟ್ಟರೆ ಹೆಂಗೆ

ಆಸ್ಕಲ್ಲಿ ನೀವು ಅಂದ್ರೆ ತುಂಬಾ ಇದೆಲ್ಲ ಯು ಎಸ್ ಟು ಡೇ ಏನಲ್ಲಿ ಬರೋಲ್ವಾ ಇವೀಗ ಎಸ್ ಐ ಟಿ ಎಸ್ ಐ ಟಿ ತನಿಖೆನಲೆಲ್ಲ ಒಂದು ನಿಮಿಷ ಸರ್ ಎಸ್ ಐ ಟಿ ತನಿಖೆಯಲ್ಲಿ ಹದಿನೇಳು ಗುಂಡಿಗಳನ್ನ ಏನು ತೆಗಿದಿರಿ ಅದ್ರಲ್ಲಿ ಏನೇನು ಸಿಕ್ತು ಅದನ್ನ ಪರ್ಸ್ಯೂ ಮಾಡ್ಲಿಕ್ಕೆ ಒಬ್ರು ಮ್ಯಾಜಿಸ್ಟ್ರೇಟ್ ಇಟ್ಟಿದ್ದೀವಿ ಇನ್ನೂ ಸರಿ ಆ ವಾದ ನಾನು ಒಪ್ಕೊಂಡೆ ಆ ಅನಾಮಿಕ ಬಂದು ಆ ಬುರ್ಡೇನ ತೆಗಿಬೇಕಾದ್ರೆ ಯಾರು ಅನುಮತಿ ಕೊಟ್ಟಿದ್ರು ನೀವು ಆ ಬುರ್ಡೇನ ಎಫ್ ಎಸ್ ಐ ಸರಿ ಆ ಬುರ್ಡೆ ತೆಗಿಲಿಕ್ಕೆ ಕೊಟ್ಟಾರ ಅನುಮತಿ ಯಾರು ಯಾರದು ಅನುಮತಿ ಅನುಮತಿ ಕೊಟ್ಟಿದ್ರ ಅನುಮತಿ ಕೊಟ್ಟಿಲ್ಲ ಅಂತಾದ್ರೆ ಅವನ ಮೇಲೆ ಆಕ್ಷನ್ ತಗೊಂಡಿರಿ ಅಂತ ಹೇಳ್ಬೇಕಲ್ಲ ಅವ್ನ್ ತಗೊಂಡಿದ್ದಕ್ಕೆ ಎಫ್ ಐ ವರದಿ ಕೊಡ್ಲಿಕ್ಕೆ ಕಳ್ಸಿರೋ ಕೊಟ್ರು ಆಮೇಲೆ ಯಾರು ಅನುಮತಿ ಕೊಟ್ಟರು ತಗೊಂಡ್ಬರ್ಲಿಕ್ಕೆ ಓಕೆ ಉತ್ತರ ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದೇ ಅದನ್ನ ಏನ್ ಮಾಡ್ತಾರೆ ಆಮೇಲೆ ಮುಂದೆ ಮುಂದೆ ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ಈಗ ಅಲ್ಲಿ ಏನೂ ಇಲ್ಲ ಅಂತಾಯ್ತು ಅಂತ ಇಟ್ಕೊಳ್ಳಿ ಕಾನೂನಿನಲ್ಲಿ ಅವಕಾಶ ಇಲ್ವಾ ಅವನ ಮೇಲೆ ಕ್ರಮ ತಗೊಳಕ್ಕೆ ಮತ್ತೆ ಅಲ್ಲಿವರೆಗೂ ಕಾಯ್ಬೇಕಲ್ಲ ಅರೆ ಕ್ರಮ ತಗೊಳ್ಳಕ್ ಆಗುತ್ತೆ ನೀವು ಸದನದಲ್ಲಿ ಇಲ್ಲಿ ಹೇಳಿದ್ರಿ ಅಂತ ಹೇಳಿ ಹೋಗಿ ಅವ್ರ ಮೇಲೆ ಕ್ರಮ ತಗೊಂಡಾಗತ್ತ ಏನ್ ಮಾತಾಡ್ತಾರ ಗೃಹ ಸಚಿವರು ಒಳ್ಳೆ ಪಾಯಿಂಟ್ ಹೇಳವ್ರೆ ನಾನು ಮರ್ತ ಹುಟ್ಟಿದ್ದೆ ಅದು ಬರ್ಕೊಂಡಿರಲಿಲ್ಲ ಅಕಸ್ಮಾತ್ ಅಲ್ಲೇನು ಇಲ್ಲ ಅಂತ ಹೇಳಿದ್ರೆ ಇಲ್ಲ ಅಂದಿದ್ರೆ ಅವನ ಮೇಲೆ ಆ್ಯಕ್ಷನ್ನು ತೊಗೊಂಬೋದಲ್ಲ ನಾವು ಅಂತ ಸಾಕ್ಷಿಯನ್ನು ಕೂಡ ಹೇಳಿದ್ದಾರೆ ನನಗೆ ಈಗ ಬಂದ ಸುದ್ದಿ ಓಕೆ ಈಗ ಅವನೇ ಹೇಳಿದನಂತೆ ನಾನು ತಮಿಳ್ನಾಡಲ್ಲಿದ್ದೆ ನನಗೇನು ಗೊತ್ತಿಲ್ಲ ನಾನು ಮನೆ ಕಟ್ಸ್ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿದ್ರು ನನಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು ಅದು ಯಾರೋ ಒಬ್ಬ ಲೇಡಿ ಬಂದಳು ನನಗೆ ಭಯ ಆಯಿತು ಅವಳು ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ನನಗನ್ಸ್ತು ಇವಳು ಹೇಳೋದ್ ಎಲ್ಲಾನ ಒಂದು ನನಗೆ ಮೂಳೆ ಸಿಗುತ್ತೆ ನಾನು ಕೊಡ್ಬೋದು ಅಂತ ಈಗ ನನಗೆ ಬರ್ತಾ ಇದೆ ಟಿ ವಿಗಳಲ್ಲೆಲ್ಲ ಅದ ಅಲ್ಲ ಹೇಳಿದ್ದು ಇವರು ಏನು ಏನು ಇಲ್ಲ ಅಂದ್ರೆ ಇವರು ಎಷ್ಟು ಅಂದ್ರೆ ನಮ್ಮ ಪರಮೇಶ್ವರ್ ಅವರು ಎಷ್ಟು ಕೂಲಾಗಿ ಆ ಬೆಣ್ಣೆ ಒಳಗಡೆ ಕೂದಲು ತೆಗೆತಾರ ಹೇಳ್ತಾವ್ರೆ ರೆಡಿ ಮಾಡಿಕ ಬಂದು ಇಡೀ ರಾಜ್ಯದಲ್ಲಿ ಗೃಹ ಸಚಿವರೇ ಇಡೀ ರಾಜ್ಯದಲ್ಲಿ ಸುಮಾರು ಮೂರ್ನಾಲ್ಕು ಲಕ್ಷ ಜನ ಹೋರಾಟ ಮಾಡ್ತಾ ಇದ್ದಾರೆ ಬೀದಿಗಿಳಿದು ಧರಣಿ ಮಾಡ್ತಾ ಇದ್ದಾರೆ ಇದೇನು ನಿಮ್ಮ ಕಣ್ಣಿಗೆ ಕಾಣಿಸಲ್ಲವಾ ಸರ್ಕಾರ ಕಣ್ಣಿಗೆ ಏನು ಇಲ್ಲ ಏನು ಇಲ್ಲ ಅಗದಿದಿರಲ್ಲ ಕಾಡನ್ನೆಲ್ಲ ಹೋಗಿ ಫಾರೆಸ್ಟ್ ಪರ್ಮಿಷನ್ ತಗೊಂಡಿದ್ದೀರಾ ನೀವು ಯಾರು ಪರ್ಮಿಷನ್ ಕೊಟ್ಟರು ನಿಮಗೆ ಕೋರ್ಟಲ್ಲಿ ಏನಿದ್ರ ನಾನು ಕೇಳ್ತಾ ಇದ್ದೀನಿ ಕಂಪ್ಲೇಂಟು ಕಂಪ್ಲೇಂಟು ಕೊಟ್ಟಾಗ ಪೊಲೀಸರು ಹೋಗಿ ಕೋರ್ಟಲ್ಲಿ ಪ್ರ ನನಗಿರೋ ಮಾಹಿತಿ ಪ್ರಕಾರ ಪೊಲೀಸರು ಈ ಕೇಸನ್ನ ಈ ಸೆಕ್ಷನ್ ಪ್ರಕಾರ ನಮ್ಗೆ ಮಾಡಕ್ ಬರಲ್ಲ ನೀವು ಅನುಮತಿ ಕೊಟ್ರೆ ಮಾಡ್ತೀನಿ ಅಂತ ಹೇಳಿದೀರ ಕೇಳಿದಾರೆ ಪೊಲೀಸರು ಪರ್ಮಿಷನ್ ಕೊಟ್ಟಿದೆ ನೀವು ತನಿಖೆ ಮಾಡಿ ಅಂತ ಕೊಟ್ಟಿದ್ದಾರೆ ಎಸ್ ಐ ಟಿ ಮಾಡಿ ಅಂತ ಕೊಟ್ಟಿದ್ದಾರೆ ನನ್ನ ಪ್ರಶ್ನೆ ಎಸ್ ಐ ಟಿ ಮಾಡಿಕೊಟ್ಟಿದಾರ ಹಾಗಾದ್ರೆ ಇಡೀ ರಾಜ್ಯದಲ್ಲಿ ನಾನು ನಾನು ಗೃಹ ಸಚಿವನಾಗಿದ್ದೆ ಇಡೀ ರಾಜ್ಯದಲ್ಲಿ ಒಂದು ಸಾವಿರ ದಿನ ಕಂಪ್ಲೇಂಟ್ ಮಾತಾಡ್ತೀರಿ ಬರ್ತೈತೆ ಉತ್ತರ ಒಂದು ಸಾವಿರ ಕಂಪ್ಲೇಂಟ್ ಬರ್ತದೆ ಡೈಲಿ ಗೃಹ ಸಚಿವರಿಗೆ ಮುಖ್ಯಮಂತ್ರಿಗೆ ಒಂದು ಸಾವಿರ ಕಂಪ್ಲೇಂಟ್ ಬರ್ತತೆ ನನ್ನ ಮಗನ್ನ ಒಡೆದಾಕಿದ್ರು ನನ್ನ ಮಗ ಕೊಲೆ ಮಾಡಿದ್ರು ಸಾವಿರ ಬರ್ತೈತೆ ಹಂಗಾರೆ ಸಾವಿರಕ್ಕೂ ಎಸ್ ಐ ಟಿ ಮಾಡಿದ್ದೀರ ಇದಕ್ಕೆ ಯಾಕೆ ಮಾಡಿದ್ರಿ ಇದಕ್ಕೆ ಯಾಕೆ ಮಾಡಿದ್ರಿ ಇವತ್ತು ಧರ್ಮಸ್ಥಳದ ಮಾನ ಹರಾಜು ಆಯ್ತಲ್ಲ ಎಸ್ ಐಟ್ ನೀವು ಈ ಸರ್ಕಾರ ಕಟ್ಕೊಡ್ತೀರ ಧರ್ಮಸ್ಥಳದ ಮಾನ ಹಾರಾಜು ಆಗಿದೆ ಸೈಂಟಿನ ಕಟ್ಕೊಡ್ತೀರಾ ನೀವು ಸರ್ಕಾರ ಓಕೆ ಇದ್ರಿಂದ ಯಾರು ಇದ್ದಾರೆ ನಮಗೆ ಇವನೆಲ್ಲ ಇವ ಯಾರು ಇವನ್ ಬಿಟ್ಬಿಡಿ ಇವನೆಲ್ಲ ಮುಖ್ಯ ಇದರಿಂದ ಇದರಿಂದ ಷಡ್ಯಂತ್ರ ಈಗ ಡಿಕೆಶ್ ಶಿವಕುಮಾರ್ ಅವರು ಹೇಳಿದ್ದಾರೆ ನಾನು ಅವ್ರ ಬೆಂಬಲ ಕೊಡ್ತೀನಿ ಡಿಕೆ ಶಿವಕುಮಾರ್ ಅವರಿಗೆ ಡಿಕೆಶ್ ಕುಮಾರ್ ಹೇಳಿದ್ದಾರೆ ಬೆಂಬಲ ಕೊಡ್ತೀನಿ ನಾನು ಷಡ್ಯಂತ್ರ ಇದೆ ಅಂತ ಅವ್ರ ಷಡ್ಯಂತ್ರ ಯಾರು ಬಹಿರಂಗ್ ಡಿಕೆ ಶಿವಕುಮಾರ್ ಅವರು ಷಡ್ಯಂತ್ರ ಬಹಿರಂಗ ವಿಷಯ ಬಗ್ಗೆ ಚರ್ಚೆ ಮಾಡಿ ಅವ್ರು ಉತ್ತರ ಕೊಡ್ತಾರೆ ಅವ್ರು ಯಾಕೆ ಹೇಳಿದ್ರು ಡಿ ಕೆ ಶಿವಕುಮಾರ್ ಅವರು ಷಡ್ಯಂತ್ರ ಅಂತ ಹೇಳಿದ್ರಲ್ಲ ಬಹಿರಂಗ ಓಕೆ ಸದನದಲ್ಲಿ ಇದಾರೆ ಬಹಿರಂಗ ಪಡಿಸಿ ಹೇಳಿ ಯಾರು ಷಡ್ಯಂತ್ರ ಮಾಡಿದ್ದಾರೆ ನಾನು ನೂರು ನೂರು ಶಿವಕುಮಾರ್ ಧರ್ಮಸ್ಥಳದ ಪರವಾಗಿದ್ದಾರೆ ಅಂತ ಆ ನೂರ ಅಂದ್ರೆ ಶಿವಕುಮಾರ್ ಇವಾಗ ಹೇಳಿ ಯಾರ ಷಡ್ಯಂತ್ರ ಇದಾರೆ ಅಂತ ಧೈರ್ಯವಾಗಿ ಹೇಳಿ